ಇನ್ನು ನೀರಿನ ವಿಚಾರಕ್ಕೆ ಬಂದರೆ ಎರಡು ಸಾವಿರದ ಹದಿನಾರರಿಂದ ಏನು ಹದಿನೆಂಟರ ತನಕ ಮೂರು ನಾಲ್ಕು ವರ್ಷಗಳ ಬರಗಾಲದಲ್ಲಿ ತುಂಬ ಜನ ಈ ಥರ ಒಂದು ಕೃಷಿ ಹೊಂಡ ಮಾಡಿಕೊಂಡ್ರು. ಕೃಷಿ ಹೊಂಡ ಮಾಡಿಕೊಂಡು ಇರೋ ಬರೋ ಎಲ್ಲ ನೀರನ್ನ ಒಂದು ಕೃಷಿ ಹೊಂಡಕ್ಕೆ ಬಿಟ್ಟು ಅಲ್ಲಿಂದ ನೀರನ್ನ ಡಂಪ್ ಮಾಡ್ತಾಯಿದ್ರು. ಸೊ ಇದು ಮುಂಚೆ ಚಿಕ್ಕದಿತ್ತು, ಮತ್ತು ಕೃಷಿ ಇಲಾಖೆಯ ಏನು ಸಹಾಯದೊಂದಿಗೆ ಅವರ ಸಹಕಾರದೊಂದಿಗೆ ಇದೊಂದು ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡೆ. ಯಾಕೆಂದರೆ ಬೇಕು, ಇಲ್ಲಾಂದರೆ ಆಗಲ್ಲ ಬಯಲುಸೀಮೆಲಿ. ಸೊ ಹಾಗಾಗಿ ಕೃಷಿ ಹೊಂಡ ದೊಡ್ಡದು ಮಾಡ್ಕೊಂಡೆ. ಅಲ್ಲಿ ಒಂದು ಐದಾರು ಬೋರ್ ನೀರು ಬರುತ್ತೆ ನನಗೆ, ಐದಾರು ಬೋರ್ ನೀರು ಬರುತ್ತೆ. ಒಳಗಡೆ ಸೇಮು ಸಬ್ಮರ್ಸಿಬಲ್ ಮೋಟ್ರ್ ಅದೇ ಇಟ್ಟಿದ್ದೆ ನಾನು. ಅದಿಟ್ಟಾಗ ಏನಾಯಿತು, ಇದು ನಾಲ್ಕೂವರೆ ಎಕರೆ ಪ್ಲಾಟ್ ನಂದಿದು. ನಾಲ್ಕೂವರೆ ಎಕರೆ ಪ್ಲಾಟಿಗೆ ಏನು ಮಾಡ್ತಾಯಿದ್ದೆ, ಈ ಮಳೆಗಾಲ ದೀಪಾವಳಿ ಮುಗಿದ್ಮೇಲೆ ಹೊಲ ಹೊಲ ಹೊಡೆಸ್ಬಿಟ್ಟು ಸ್ವಲ್ಪ ಬಿಸಿಲಿಗೆ ಬಿಟ್ಬಿಡ್ತಾ ಇದ್ದೆ. ಯಾಕಂದರೆ ಬರೇ ನೀರು ಅಂಶ ಕುಡ್ದಾಗ ಏನಾಗುತ್ತೆ, ಭೂಮಿ ಸಪ್ಪೆ ಆಗುತ್ತೆ. ಅದಕ್ಕೆ ಖಾರ ಆಗಬೇಕು. ಮನುಷ್ಯನಿಗೆ ಬರೇ ಸಪ್ಪೆ ಊಟ ಕೊಟ್ಟರೆ ರುಚಿ ಬರಲ್ಲ. ಖಾರನೂ ಬೇಕು, ಹುಳಿನೂ ಬೇಕು, ಎಲ್ಲ ಬೇಕು. ಹಾಗೆ ಭೂಮಿಗೆ ಖಾರ ಬೇಕು ಅಂದರೆ ನಾವೇನು ಮಾಡಬೇಕು, ಸ್ವಲ್ಪ ಬಿಸಿಲಿಗೆ ಮಣ್ಣನ್ನ ಬಿಡಬೇಕು. ಹೊಲ ಹೊಡೆದು ಒಂದು ವಾರ ಹದಿನೈದು ದಿನ ಬಿಟ್ಟು ಅದು ಭೂಮಿ ಏನು ಮಣ್ಣು ಒಣಗಬೇಕು. ಒಣಗಿದಾಗ ಏನಾಗುತ್ತೆ, ಖಾರ ಆಗುತ್ತೆ. ಖಾರ ಆದಾಗ ಮತ್ತೆ ನೀರು ಕೊಡೋಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಗಿಡಕ್ಕೆ ತುಂಬಾ ಏನು ಫಲವತ್ತತೆ ತಗೊಳುತ್ತೆ, ತುಂಬ ಚೆನ್ನಾಗುತ್ತೆ. ಮಣ್ಣು ಕೂಡ ಫಲವತ್ತತೆ ಆಗುತ್ತೆ ಬಿಸಿಲು ಒಣಗುವಷ್ಟು. ಅವಾಗ ಏನು ಮಾಡಿದ್ವಿ, ಈ ಥರ ದೊಡ್ಡದೊಂದು ಕೃಷಿ ಹೊಂಡ ಮಾಡ್ಕೊಂಡು ಒಂದು ಐದಾರು ಭೂಮಿ ನೀರು, ಐದಾರು ಬೋರಿನ ನೀರು ಬಿಟ್ಕೊಂಡ್ವಿ. ಸಬ್ಮರ್ಸಿಬಲ್ ಮೋಟ್ರ್ ಇಟ್ಟಾಗ ಏನಾಯಿತು, ಬರೇ ನನ್ನ ಹತ್ರ ನಾಲ್ಕೂವರೆ ಎಕರೆ ಹನ್ನೊಂದು ಬಾಕ್ಸ್ ಇದೆ, ಹನ್ನೊಂದು ಖಾನೆಗಳಿದಾವೆ. ಹನ್ನೊಂದು ಖಾನೆಗೆ ಎರಡರಿಂದ ಮೂರು ಖಾನೆ ಹೋಗ್ತಾ ಇತ್ತು. ನೀರಿದೆ, ಕರೆಂಟಿನ ಅಭಾವನೂ ಇದೆ. ಕರೆಂಟ್ ಎಷ್ಟು ಮೂರು ಮೂರುವರೆ ತಾಸು ಕೊಟ್ಟರೆ ಹೆಚ್ಚಿನ ಮಸ್ತು, ಅದ್ರಾಗ ಎಷ್ಟದೇ ಟ್ರಿಪ್ ಆಗುತ್ತೆ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಈಗ ಕಡಿಮೆ ಕರೆಂಟಲ್ಲೂ ನೀರು ಜಾಸ್ತಿ ಹೋಗ್ಬೇಕು. ಹಾಗೆ ಏನು ಮಾಡಿದೆ, ಕೃಷಿ ದೊಡ್ಡದು ಮಾಡ್ಕೊಂಡೆ ನೀರು ತುಂಬ ಒಂದು ಒಂದ್ಸರಿ ತುಂಬಿಸ್ಕೊತೀನಿ. ಇಲ್ಲಿ ಮೋನೋಬ್ಲಾಕ್ ಅಂತ ಒಂದು ಟೆಕ್ಸ್ಮೋ ಕಂಪ್ನಿ, ಟ್ಯಾರೋ ಟೆಕ್ಸ್ಮೋ ಕಂಪ್ನಿದು ಒಂದು ಮೋಟ್ರ್ ತಂದಿದ್ದೀನಿ. ಅದು ನೀರೊಳಗೆ ಬಿಟ್ಟಿದ್ದೀನಿ, ಟ್ಯಾರೋ ಟೆಕ್ಸ್ಮೋ ಅಂತ. ಎರಡು ವರ್ಷಗಳ ವಾರಂಟಿ ಇದೆ. ಎರಡು ವರ್ಷಗಳ ಕಾಲದಲ್ಲಿ ಏನೋ ಸುಟ್ಟರೆ ಎರಡು ಸತಿ ಫ್ರೀಯಾಗಿ ಸುತ್ತ ಕೊಡ್ತಾರೆ. ಹಾಗಾಗಿ ಅದನ್ನಿಟ್ಟೆ. ಅದನ್ನಿಟ್ಬಿಟ್ಟು ಇದ್ರ ವಿಡಿಯೋ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಎರಡೂವರೆ ಇಂಚಿ ಇದು ಪೈಪ್, ಇದು ಎರಡೂವರೆ ಇಂಚಲ್ಲಿ ಎಷ್ಟು ಪ್ರೆಷರ್ ಬರುತ್ತೆ ನೀರು ಅಂತ. ಈಗ ನನ್ನ ಕೇಳೋದಾದರೆ ಹನ್ನೊಂದು ಖಾನೆ ನಾನು ಐದು ಶಿಫ್ಟ್ ಮಾಡ್ತಾ ಇದ್ದೆ. ಎರಡೆರಡು ಖಾನೆ ಹಂಗೆ ಐದು ಶಿಫ್ಟು. ಫಸ್ಟಿಗೆ ಎರಡು ದಿನ ಎರಡು ಖಾನೆ ಆದರೆ ಇನ್ನು ಎರಡು ದಿನ ಇನ್ನೆರಡು ಖಾನೆ, ಹಿಂಗೆ ರೊಟೇಷನ್ ಆಗ್ಬಿಡುತ್ತೆ. ಹತ್ತು ದಿನ ಆಗ್ಬಿಡೋದು ನನಗೆ. ಇಲ್ಲಿ ವಿಪರೀತ ಬಿಸಿಲಾದಾಗ ಏನಾಗ್ಬಿಡೋದು, ಇಲ್ಲಿ ನನ್ನ ಹತ್ರ ನೀರಿದ್ದು ಕೂಡ ನೀರು ಕಟ್ಟಲ್ಲ ಪರಿಸ್ಥಿತಿಯಲ್ಲಿದ್ದೆ. ಅವಾಗ ಏನು ಮಾಡಿದೆ, ಈ ಟ್ಯಾರೋ ಟೆಕ್ಸ್ಮೋ ಕಂಪ್ನಿದು ಬಗ್ಗೆ ವಿಚಾರಿಸ್ಕೊಂಡೆ. ಮೋನೋಬ್ಲಾಕ್ ಬಗ್ಗೆ ತುಂಬ ಜನ ಹೇಳ್ತಾ ಇದ್ರು. ಕೆಲವೊಂದು ಕಂಪ್ನಿ ಸಿಗುತ್ತೆ, ಹತ್ತು ಹನ್ನೆರಡು ಸಾವಿರಕ್ಕೆಲ್ಲ ಸಿಗುತ್ತೆ. ನಾನು ಸ್ವಲ್ಪ ಹೇಳಿದ್ನಲ್ಲ, ಕ್ವಾಲಿಟಿ ಬೇಕು ನನಗೆ, ಕ್ವಾಂಟಿಟಿ ಅಲ್ಲ. ಹಾಗಾಗಿ ಕ್ವಾಲಿಟಿ ಮೋಟ್ರ್ ಪಂಪೇ ಬೇಕು ಅಂತೇಳಿ ಟ್ಯಾರೋ ಟೆಕ್ಸ್ಮೋ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಆಗುತ್ತೆ ತಂದೆ. ಈಗ ನಾಲ್ಕೂವರೆ ಎಕರೆ ಒಂದು ಒಡ್ಡಿನ ನೀರು ಎರಡು ಶಿಫ್ಟಲ್ಲಿ ಮುಗಿದೋಗುತ್ತೆ. ಇಡೀ ತೋಟ ಹಸಿದೆ ನಂದು.
ಆ ಹನ್ನೊಂದು ಖಾನೆಯಲ್ಲಿ ಐದು ಖಾನೆಗೆ ಒಂದ್ಸರಿ ಹೋಗುತ್ತೆ, ಆರು ಖಾನೆಗೆ ಒಂದ್ಸರಿ ಹೋಗುತ್ತೆ. ಸೊ ನನ್ನ ಹತ್ರ ಮತ್ತು ಕಡಿಮೆ ಕರೆಂಟಲ್ಲಿ ಇದು ಕೆಪಾಸಿಟಿ ಏನಂದರೆ ಎಂಟು ಸೆಕೆಂಡಿಗೆ ಒಂದು ಲೀಟ್ರ್ ಹೊರಗಡೆ ನೀರು ಹೋಗ್ತಾ ಇರುತ್ತೆ ಮೈಕ್ರೋಟ್ಯೂಬಲ್ಲಿ. ಸೊ ಹಾಗಾಗಿ ಒಂದು ಒಡ್ಡು ತುಂಬಿದರೆ ಅರ್ಧ ತೊಟ್ಟಿ ನೀರು ಐದು ಖಾನೆಗೆ, ಇನ್ನು ಅರ್ಧ ತೊಟ್ಟಿ ನೀರು ಆರು ಖಾನೆಗೆ. ಹಾಗಾಗಿ ಕರೆಕ್ಟಾಗಿ ನೋಡಿದ್ರೆ ನಾಲ್ಕು ದಿನದಲ್ಲಿ ಇಡೀ ತೋಟ ನನ್ನ ನೀರು ಹಸಿ ಇರುತ್ತೆ. ಆಮೇಲೆ ನಿಲ್ಲಿಸ್ತೀನಿ, ಮತ್ತೆ ಒಡ್ಡು ತುಂಬ ತನಕ ಮತ್ತೊಂದು ನಾಲ್ಕು ದಿನ ನಿಲ್ಲಿಸ್ತೀನಿ, ಮತ್ತೆ ಭೂಮಿ ಖಾರ ಆಗ್ಬೇಕಲ್ಲ, ಹಸಿ ಇರುತ್ತೆ, ಮತ್ತೆ ನೀರು ಕಟ್ತೀನಿ. ಕೆಲವೊಬ್ರು ಒಳ್ನೀರು ಕಟ್ತಾರೆ, ಹರಿಯ ನೀರು ಕಟ್ತಾರೆ. ಆ ವೆದರಿಗೆ ಅಲ್ಲೇ ಪರಿಸರ ತಕ್ಕಂತೆ ಅವ್ರು ಉಳುಮೆ ಮಾಡೋದು ಸೂಕ್ತ. ಕೆಲವೊಬ್ರು ಹರಿಯ ನೀರು ಬಿಡಬೇಡಿ, ಮಿನರಲ್ಸ್ ಮುಂದೆ ಹೋಗುತ್ತೆ, ಮಣ್ಣು ಕೊಚ್ಕೊಂಡು ಹೋಗುತ್ತೆ ಅಂತ ಒಬ್ರು ಹೇಳ್ತಾರೆ. ಕೆಲವೊಬ್ರು ಮಣ್ಣು ಕೊಚ್ಕೊಂಡು ಎಲ್ಲಿ ಹೋಗ್ಬೇಕು, ನಮ್ಮ ನಮ್ಮ ಹೊಲದಲ್ಲೇ ಇರುತ್ತೆ, ಎಲ್ಲಿ ಹೋಗಲ್ಲ, ಏನಾಗಲ್ಲ, ಹರಿಯ ನೀರು ಬಿಡಿ, ಏನೂ ತೊಂದರೆ ಆಗಲ್ಲ ಅಂತಾರೆ. ನನ್ನ ಅನುಭವದಲ್ಲಿ ಏನು ಮಾಡ್ತೀನಿ ಅಂದರೆ, ಈ ಹೊಟ್ಟೆ ಆಗಬೇಕಾದ್ರೆ, ಅಡಿಕೆ ಮರ ಹೊಟ್ಟೆ ಆಗಬೇಕಾದ್ರೆ ತುಂಬ ನೀರು ಬೇಕು. ಹಾಗಾಗಿ ನಾನು ಮಾಡ್ತೀನಿ, ಒಂದು ಮೂರು ಹಸಿ ಒಳ್ನೀರು ಕಟ್ಬಿಡ್ತೀನಿ. ಅದಾದಮೇಲೆ ಯಾವಾಗ ಹೊಟ್ಟೆ ಎಲ್ಲ ಆಗಿ ಒಂಬಳೆ ಹೊರಗಡೆ ಬರುತ್ತೋ ಅವಾಗ ನಾನು ಡ್ರಿಪ್ ಎಳೆದ್ಬಿಡ್ತೀನಿ. ಸೊ ಕೊಯ್ಲು, ಅಡಿಕೆ ಕೊಯ್ಲು ಮುಗಿದ ತಕ್ಷಣ ನಾವೇನು ಮಾಡ್ತೀವಿ, ಹೊಲ ಹೊಡೆದ್ಬಿಟ್ಟು ಒಂದು ಹದಿನೈದು ಇಪ್ಪತ್ತು ದಿನ ಬಿಟ್ಬಿಡ್ತೀವಿ, ಭೂಮಿ ಆರ್ಲಿ ಅಂತೇಳಿ, ಖಾರ ಆಗಲಿ ಅಂತ. ಅದಾದಮೇಲೆ ಒಳ್ನೀರು ಕಟ್ತೀವಿ. ಎಷ್ಟು, ಒಂದು ಮೂರು ಸರಿ ಒಳ್ನೀರು ಕಟ್ತೀವಿ. ಮೂರು ಸರಿ ಒಳ್ನೀರು ಕಟ್ಟಿದ್ಮೇಲೆ ಆಮೇಲೆ ಒಂಬಳೆ ಗಿಂಬಳೆ ಚೆನ್ನಾಗಿ ಬಂದ್ಬಿಟ್ಟಿರುತ್ತೆ. ಚೆನ್ನಾಗಾದ್ಮೇಲೆ ಏನು ಮಾಡ್ತೀವಿ, ಅಷ್ಟಾದ್ಮೇಲೆ ನೆಕ್ಸ್ಟ್ ನಾವು ಡ್ರಿಪ್ ಎಳೆದ್ಬಿಡ್ತೀವಿ. ಡ್ರಿಪ್ ಎಳೆದ್ಬಿಟ್ಟು ಒಂದು ಸತಿ ಆನ್ ಮಾಡಿದ್ರೆ ಎರಡು ಕಾಲು ಎಕರೆ ನೀರು ಹೋಗುತ್ತೆ. ಎರಡು ದಿನ ಬಿಡ್ತೀನಿ, ಓಡಾಡಕ್ಕೆ ಬರದಷ್ಟು ಹಸಿ ಆಗುತ್ತೆ. ಯಾಕಂದರೆ ಅಂಥ ಪೈಪ್ ಅಂತ ಇದು ಯೂಸ್ ಮಾಡಿದ್ದೀನಿ. ಇವತ್ತಿನ ನಾನು ಸಮಸ್ಯೆ ನೋಡಿದರೆ ಎಷ್ಟೋ ಎಲ್ಲ ಕಡೆ ವಾಟ್ಸಪ್ ಗ್ರೂಪ್ ಇದೆ, ಅದು ಈ ಕರೆಂಟ್ ಎಷ್ಟೊತ್ತಿಗೆ ಬರುತ್ತೆ ಎಷ್ಟೊತ್ತಿಗೆ ಹೋಗುತ್ತೆ ಅಂತ. ಅಲ್ಲಿ ಆ ಎಲ್ಲ ಕಮೆಂಟ್ಸ್ ನೋಡ್ಬಿಟ್ರೆ ನಮಗೆ ಬೇಜಾರಾಗ್ಬಿಡುತ್ತೆ. ಕರೆಂಟ್ ಕೊಟ್ರಪ್ಪ, ಕೊಡ್ತಿರೋ ಇಲ್ರೋ, ಯಾವಾಗ ಕೊಡ್ತೀರ ಹೇಳ್ರೋ, ಯಾವ ಟೈಮಿಗೆ ಕೊಡ್ತಿಲ್ಲ, ರಾತ್ರಿ ಎಲ್ಲ ಕೊಡ್ತಾರೆ, ಬೆಳಿಗ್ಗೆ ಕೊಡ್ತಾರೆ, ರಾತ್ರಿ ಎರಡು ಗಂಟೆ ಅಂತ ಬರುತ್ತೆ ಅಂತ ಹೇಳಿದ್ರೆ ಬೆಳಿಗ್ಗೆ ಆರು ಗಂಟೆ ಬರುತ್ತೆ, ಬೆಳಿಗ್ಗೆ ಆರು ಗಂಟೆ ಬರುತ್ತೆ ಅಂತ ಹೇಳಿದ್ರೆ ಆಲ್ರೆಡಿ ಎರಡು ಗಂಟೆ ಕೊಟ್ಟು ಮುಗಿದಿದೆ ಅಂತ ಹೇಳ್ತಾರೆ. ಈ ಸಮಸ್ಯೆ ಇದ್ದಾಗ ನೀರು ಕಟ್ಟೋದು ತುಂಬ ಕಷ್ಟ. ಹಾಗಾಗಿ ನಾನು ಏನು ಮಾಡಿದೆ, ಈ ನೀರಿನ ವ್ಯವಸ್ಥೆಗೆ ಇಂಥ ಒಂದು ಪೈಪ್ ಮೋಟ್ರ್ ತಂದು ಹಾಕ್ಬಿಟ್ಟಿದ್ದೀನಿ. ಗುರು, ಅರ್ಧ ಹೊಲ ಹೋಗುತ್ತೆ ನೀರು ಅಂದರೆ ಯಾಕೆ ಬೇಡ ಅಂತ ಒಂದು ದೊಡ್ಡ ಮಾಡ್ಕೊಳ್ರಿ. ನೀವು ಎರಡು ಎಕ್ರನ್ನ ನಾಲ್ಕು ಶಿಫ್ಟ್ ಮಾಡೋ ಬದಲಿ ಅಥವಾ ಐ ಐದಾರು ಶಿಫ್ಟ್ ಮಾಡೋ ಬದಲಿ ಒಂದೇ ಶಿಫ್ಟಿಗೆ ಹೋಗುತ್ತಲ್ಲ, ಎರಡು ಎಕರೆ ನೀರು ಹೋಗುತ್ತಲ್ಲ. ನನ್ನ ಹತ್ರ ನೀರಿದೆ, ಕರೆಂಟಿನ ಅಭಾವನೂ ತುಂಬ ಕಮ್ಮಿ ಇದೆ, ಮತ್ತು ಅಷ್ಟರೊಳಗಡೆ ನಾನು ಹೊಲ ನೆನೆಸ್ಕೊಬೇಕು. ಸೊ ಹಾಗಾಗಿ ನೋಡಿ, ಪ್ರತಿಯೊಂದು ಬಡ್ಡೆ ನೋಡಿ, ಎಲ್ಲ ಕಡೆ ಏನು ನೀರು ಹೇಗಿದೆ ಅಂತ. ಈಗಲೂ ಹಸಿದೆ ಇಡೀ ತೋಟ. ನಾನು ನಾಲ್ಕೂವರೆ ಎಕರೆ ಪ್ಲಾಟ್ ಯಾವಾಗಾದ್ರು ಬಂದರೆ ಇಡೀ ತೋಟ ಹಸಿರುತ್ತೆ. ಯಾರ ಕೈಲಿ ನಾಲ್ಕೂವರೆ, ಎರಡೆರಡು ಬೋರು ಇರೋದು ಇಲ್ಲಿ ಈ ಹೊಲದಲ್ಲಿ. ಬಟ್ ನೋಡಿ, ಅದು ಒಡೆಯೋದ್ರಿಂದ ಎಷ್ಟು ಹಸಿದೆ. ಎರಡೇ ದಿನದಲ್ಲಿ ಗಿಡ ಇರೋದಲ್ಲಿ, ಮೈಕ್ರೋಟ್ಯೂಬ್ ಇರೋದಲ್ಲಿ ನೆಂದಿರೋದು ಇಲ್ಲಿ ತನಕ.
ಕರೆಕ್ಟಾ? ಈ ಮರಕ್ಕೆ ಬನ್ನಿ. ಈಗ ನಾನು ಅದು ತೋರಿಸ್ಬೋದು, ಬೆಳ್ ಬೆಳಗಾಗಿರೋದ್ರಲ್ಲಿ ಏನಿದು ನೆಂದಿರೋಂಥದ್ದು, ಕರೆಕ್ಟಾ? ಹೆಂಗೆ ಅಂದರೆ ಇಲ್ಲಿರೋ ಮೈಕ್ರೋಟ್ಯೂಬ್ ಈ ಕಡೆ ನೆನ್ಸ್ಕೊಂಡು ಆ ಕಡೆ ಮೈಕ್ರೋಟ್ಯೂಬ್ ಈ ಕಡೆ ನೆನ್ಸ್ಕೊಂಡು ಎರಡು ಕಲ್ಕೊಂಡ್ಬಿಡ್ತಾವೆ. ಅಷ್ಟು ಏನು ನೀರು ಬೇಸಿಗೆಗಾಲದಲ್ಲಿ ಎಸ್ಪೆಷಲಿ ಈ ಅರೆಮಲೆನಾಡು ಅಥವಾ ಬಯಲ್ಸೀಮೆಯಲ್ಲಿ ನೀರು ತುಂಬ ಅವಶ್ಯಕತೆ ಇರುತ್ತೆ. ಹಾಗಾಗಿ ನೀರು ಚೆನ್ನಾಗಿ ಕೊಡಬೇಕು. ಹಾಗಾಗಿ ಈ ಥರದ ಮೋಟ್ರುಗಳು ಯೂಸ್ ಮಾಡಿದ್ದೀನಿ. ಹಾಗಾಗಿ ನನಗೆ ಏನು ಖುಷಿ ವಿಚಾರ ಅಂದರೆ, ಒಂದ್ಸತಿ ಮೋಟ್ರ್ ಅನ್ನತ್ತಂದರೆ ಅರ್ಧ ಹೊಲಕ್ಕೆ ನೀರು ಹೋಗುತ್ತೆ, ಬಿಡೋಗ ತಲೆ ಕೆಡಿಸ್ಕೊಳಂಗಿಲ್ಲ ಅನ್ಸ್ಬಿಡುತ್ತೆ. ಇಲ್ಲ ಹನ್ನೊಂದು ಕಾನಲ್ಲಿ ಎರಡು ಕಾನೆ ಹೋಗುತ್ತೆ, ಇನ್ನೆರಡು ಕಾನೆ ಹೋಗುತ್ತೆ, ಇನ್ನೆರಡು ಕಾನೆ ಹೋಗುತ್ತೆ. ಕೊನೆಗೆಲ್ಲ ಲಾಸ್ಟ್ ಕೊನೆಗೆ ಕಾನೆ ಇರೋಷ್ಟೊತ್ತಿಗೆ ಇಲ್ಲಿ ನಾಲ್ಕು ಕಾನೆ ಐದು ಕಾನೆ ಆಲ್ರೆಡಿ ಒಣಗಿರುತ್ತೆ. ಒಣಗಿ ನೆಲ ಬಿರುಕು ಬಂದ್ಬಿಡುತ್ತೆ. ನೆಲ ಬಿರುಕು ಬಂತು ಅಂದ್ರೆ ನೀರು ಅದ್ರ ಮುಖಾಂತರ ಎಲ್ಲೆಲ್ಲ ಹೋಗುತ್ತೆ, ಅಲ್ಲಿಗೆ ಗೊತ್ತು, ದೇವ್ರ ಭಗವಂತಗೆ ಗೊತ್ತು. ಮತ್ತೆ ಹೊಲ ಹೊಡೆಸ್ಬೇಕು. ಅದಾಗಬಾರ್ದು ಅನ್ನೋಕ್ಕೋಸ್ಕರನೇ ಆ ಟಿಲ್ಲರ್ ತಗೊಂಡೆ, ನೀಟಾಗಿ ಕೊಚ್ಕೊಂಡೆ, ಇದೊಂದು ಮೋಟ್ರ್ ಹಾಕೊಂಡಿನಿ. ಈಗ ನಾಲ್ಕೂವರೆ ಎಕರೆಗೆ ಒಂದು ಸರಿ ಬೋರ್ ಆನ್ ಆಯ್ತು ಅಂದ್ರೆ ಅರ್ಧ ಹೊಲಕ್ಕೆ ನೀರು ಹೋಗುತ್ತೆ ಎರಡು ದಿನ. ಇನ್ನೆರಡು ದಿನ ಅಂದ್ಬಿಟ್ರೆ ಇನ್ನರ್ಧ ಹೊಲಕ್ಕೆ ಹೋಗುತ್ತೆ. ಎಷ್ಟು ಹೋಗುತ್ತೆ ನೀರು ಅಷ್ಟು ನೀರು ಚೆನ್ನಾಗಿ ಹೋಗುತ್ತೆ, ಬೇಕಾದಷ್ಟು ಹಸಿ ಆಗುತ್ತೆ.